ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಾನಿ ಕಟ್ಟಡ one B H K flat. Friend, Rajiv Gandhi ವಸತಿ ನಿಗಮದಿಂದ ಕಟ್ತಿರುವಂತಹ one B H K flat ಬಗ್ಗೆ ಮಾಹಿತಿ ಕೇಳ್ತಾ ಇದೆ. Friend, one B H K flat ಬಗ್ಗೆ ರೇಟ್ ಬಗ್ಗೆ ಒಂದು ಸ್ವಲ್ಪ ಕನ್ಫರ್ಮ್ ಮಾಡಿ ಸರ್ ಅಂತ ಕೇಳ್ತಾ ಇದ್ದಾರೆ. ಯಾಕೆಂದರೆ ನನ್ನ ವೀಡಿಯೋಗಳು ಹಳೇದು ನೋಡಿರ್ತೀರ. ಹಳೇ ಬಿ ಜೆ ಪಿ ಸರ್ಕಾರ ಬಂದಾಗ ಒಂದು ರೇಟ್ ಇತ್ತು, ಮತ್ತು ನಂತರ ಈ ಸರ್ಕಾರ ಬಂದಾಗ ಮತ್ತೆ ಹನ್ನೊಂದು ಲಕ್ಷದ ಇಪ್ಪತ್ತ್ಮೂರು ಸಾವಿರ ರೂಪಾಯಿ ಆಯಿತು. ಅದ ನಂತರ ಈಗ ಹದಿಮೂರು ಲಕ್ಷದ ಇಪ್ಪತ್ತು ಸಾವಿರ ಆಗಿದೆಲ್ಲ. ಅದ್ರ ಬಗ್ಗೆ ಕನ್ಫ್ಯೂಸನ್ ಇದೆ, ಒಂದೊಂದು ವೀಡಿಯೋದಲ್ಲಿ ಒಂದೊಂದು ರೇಟ್ ಇದೆಯಲ್ಲ, ನೋಡ್ಬಿಟ್ಟು ಆ ಥರ ಕಮೆಂಟ್ ಕೇಳ್ತಾ ಇದ್ದೀರಾ. ಫ್ರೆಂಡ್, ನಿಮಗೆ ತಿಳಿಸೋದಿಷ್ಟೇ ನೋಡಿ, one B H K flat ಹಿಂದೆ ಹಿಂದೆ ಏನಿತ್ತು, ಸರ್ಕಾರ ಹನ್ನೊಂದು ಲಕ್ಷ ರೂಪಾಯಿ ಇಪ್ಪತ್ತ್ಮೂರು ಸಾವಿರ ರೂಪಾಯಿ ಮಾಡಿತ್ತು. ಅದ ನಂತರ ಇತ್ತೀಚೆಗೆ ಏನು ಹೊಸ ನೀವೇನಾರು ಅರ್ಜಿ ಹಾಕ್ಕೊಂಡು ಈಗ ನೀವು ತಗೊಬೇಕಂದ್ರೆ ಫ್ಲ್ಯಾಟ್ ರೇಟು ಹದಿಮೂರು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಅಮೌಂಟು ಟೋಟಲ್ ಇಲ್ಲ ಆಗುತ್ತೆ. ಆ one B H A flat ತಾಳೋರು ಮಾತ್ರ ಇದು ಅನ್ವಯಿಸುತ್ತೆ ಅಂತಲೇ ನಿಮ್ಗೆ ತಿಳಿಸ್ತೀನಿ. ನೋಡಿ, ಈಗ ಈಗ ನೀವು ಹೊಸ್ದಾಗಿ ಅರ್ಜಿ ಹಾಕೋಂಥವ್ರು, ಹಿಂದೆ ಬೇಡ, ಹಿಂದಿತ್ತು ಅವರು ಏನೇನು ಫಲಾನುಭವಿಗಳು ಇದ್ದಾರೆ ಅವ್ರಿಗೆಲ್ಲ ಆಲ್ರೆಡಿ ಅವ್ರಿಗೆ ರೇಟ್ ಇದೆ, ಅದೇ ಹಳೆ ರೇಟಲ್ಲೇ ಇದೆ. ಈಗ ರೇಟು ಹೊಸ ದರ, ನೀವು ತಗೊಬೇಕಾಗಿರೋಂಥ ಹೊಸ ದರ ರೇಟು ಹದಿಮೂರು ಲಕ್ಷದ ಇಪ್ಪತ್ತು ಸಾವಿರ. ಫ್ರೆಂಡ್, ಇದು ಹದಿಮೂರು ಲಕ್ಷದ ಇಪ್ಪತ್ತು ಸಾವಿರದಲ್ಲಿ ನಿಮಗೆ ಸಬ್ಸಿಡಿ ಸಿಗುತ್ತೆ, ಗೌರ್ಮೆಂಟ್ ಕಡೆಯಿಂದ ಸಬ್ಸಿಡಿ ಸಿಗುತ್ತೆ. ಇದು ಹದಿಮೂರು ಲಕ್ಷದ ಇಪ್ಪತ್ತು ಸಾವಿರ ನೀವೇನು ಕಟ್ಟೋಂಗಿಲ್ಲ. ಜನ್ರಲ್ವರ್ಗೂ ಸಬ್ಸಿಡಿ ಸಿಗುತ್ತೆ, ಎಸ್ ಸಿ ಎಸ್ ಟಿ ಅವ್ರಿಗೂ ಸಬ್ಸಿಡಿ ಸಿಗುತ್ತೆ, ಪ್ರತಿಯೊಬ್ಬರಿಗೂ ಇಲ್ಲಿ ಸಬ್ಸಿಡಿ ಸಿಗುತ್ತೆ. ಹಾಗಾಗಿ ನೀವು ಇಲ್ಲಿ ಸಬ್ಸಿಡಿ ಮೈನಸ್ ಮಾಡಿ ನೀವು ಕಟ್ಟಬೇಕಾಗುತ್ತೆ ಅಂತ ನಿಮ್ಗೆ ತಿಳಿಸ್ತೀನಿ. ಹಾಗಾದರೆ ಸಬ್ಸಿಡಿ ಎಷ್ಟು ಸಿಗುತ್ತೆ ಅಂತ ನಾವು ನೋಡೋದಾದರೆ ನೋಡಿ, ಸಬ್ಸಿಡಿ ಈಗ ಸಿಗೋದು ಜನರಲ್ ಕ್ಯಾಟಗರಿಗೆ ಎರಡು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಸಬ್ಸಿಡಿ ಸಿಗುತ್ತೆ. ಈ ಟೋಟಲ್ ರೇಟು ಫ್ಲ್ಯಾಟು ಹದಿಮೂರು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ, ಜನರಲ್ಗೆ ಎರಡು ಲಕ್ಷದ ಎಪ್ಪತ್ತು ಲಕ್ಷ ಅಂದರೆ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಎರಡೂ ಸೇರಿಬಿಟ್ಟು ನಿಮಗೆ ಎರಡು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಮೈನಸ್ ಮಾಡ್ಕೊಂಡ್ರೆ ನಿಮಗೆ ಹತ್ತುವರೆ ಲಕ್ಷ ರೂಪಾಯಿ ಫ್ಲ್ಯಾಟ್ ರೇಟು ನಿಮಗಾಗುತ್ತೆ. ಈಗ ಸದ್ಯಕ್ಕೆ ನೀವು ಜನರಲ್ ಕ್ಯಾಟಗರಿಯವರು ಹತ್ತುವರೆ ಲಕ್ಷ ರೂಪಾಯಿ ಒನ್ ಬಿ ಎಚ್ ಎ ಫ್ಲ್ಯಾಟ್ಗೆ ನೀವು ಅಮೌಂಟ್ ಆಗುತ್ತೆ. ನೀವು ಹತ್ತುವರೆ ಲಕ್ಷ ರೂಪಾಯಿ ಕಟ್ಟಿ ಫ್ಲ್ಯಾಟ್ ತಗೊಬೇಕಾಗುತ್ತೆ. ನೀವು ಐವತ್ತು ಸಾವಿರ ರೂಪಾಯಿ ಡೌನ್ ಪೇಮೆಂಟ್ ಮಾಡಿದ್ರೆ ಫ್ಲ್ಯಾಟು ಬುಕ್ ಮಾಡ್ಕೋಬೋದು. ಅರ್ಜಿ ಸಲ್ಲಿಸಾದ್ಮೇಲೆ ಐವತ್ತು ಸಾವಿರ ರೂಪಾಯಿ ಡೌನ್ ಪೇಮೆಂಟ್ ಮಾಡಿ ಫ್ಲ್ಯಾಟ್ಸ್ ಬುಕ್ ಮಾಡ್ಕೋಬೋದು. ಅದ ನಂತರ ನಿಮಗೆ ಬ್ಯಾಂಕಲ್ಲಿ ಲೋನ್ ಎಷ್ಟು ಆಗುತ್ತೆ, ನಿಮಗೆ ಬ್ಯಾಂಕಲ್ಲಿ ಲೋನ್ ಅವೈಲೇಬಲ್ ಇರುತ್ತೆ. ಅದರಲ್ಲಿ ಬ್ಯಾಂಕ್ ಎಷ್ಟು ನಿಮಗೆ ಲೋನ್ ಆಗುತ್ತೆ, ಮಿಕ್ಕಿದ ಬ್ಯಾಲೆನ್ಸ್ ಕಟ್ಕೊಂಡು ನೀವು ಫ್ಲ್ಯಾಟು ಸ್ವಾಧೀನ ಪತ್ರ ರಿಜಿಸ್ಟರ್ ರಿಜಿಸ್ಟ್ರೇಷನ್ ಮಾಡಿಸ್ಕೋಬೋದು. ರಿಜಿಸ್ಟ್ರೇಷನ್ ಖರ್ಚು ಎಷ್ಟಾಗುತ್ತೆ, ಅದೊಂದು ಐವತ್ತು ಸಾವಿರ ರೂಪಾಯಿ ರಿಜಿಸ್ಟ್ರೇಷನ್ ಖರ್ಚಾಗುತ್ತೆ ಅಂತ ತಿಳಿಸ್ತೀನಿ. ಒಟ್ಟಿಗೆ ಈಗ ಜನರಲ್ ಕ್ಯಾಟಗರಿಯವರು ಫ್ಲ್ಯಾಟು ಹತ್ತುವರೆ ಲಕ್ಷ ಪ್ಲಸ್ ರಿಜಿಸ್ಟ್ರೇಷನ್ ಖರ್ಚು ಬೀಳುತ್ತೆ ಐವತ್ತು ಸಾವಿರ, ಎಲ್ಲ ಸೇರಿ ನಿಮಗೆ ಇಷ್ಟ ಆಗುತ್ತೆ. ಫ್ಲ್ಯಾಟಿನ ರೇಟ್ ದರ ಒಟ್ಟಿನಲ್ಲಿ ಹತ್ತುವರೆ ಲಕ್ಷ ರೂಪಾಯಿ ಫ್ಲ್ಯಾಟ್ ರೇಟಿನ ದರ ಹದಿಮೂರು ಲಕ್ಷದ ಇಪ್ಪತ್ತು ಸಾವಿರದಲ್ಲಿ ಹಾಂ ಜನರಲ್ ಕ್ಯಾಟಗರಿ. ಇನ್ನು ಎಸ್ ಸಿ ಎಸ್ ಟಿ ಬರೋಣ. S C S T O B C ಇವರಿಗೆಲ್ಲ ನೋಡಿ, ಇವ್ರಿಗೆ ಟೋಟಲ್ಲು ಹದಿಮೂರು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಫ್ಲ್ಯಾಟು. ಇವರಿಗೆ ಸರ್ಕಾರದಿಂದ ಮೂರುವರೆ ಲಕ್ಷ ರೂಪಾಯಿ ಸಬ್ಸಿಡಿ ಸಿಗುತ್ತೆ. ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಇವೆರಡು ಸೇರಿ ಮೂರುವರೆ ಲಕ್ಷ ರೂಪಾಯಿ ಸಬ್ಸಿಡಿ ಸಿಗುತ್ತೆ. ಇನ್ನು ಸಬ್ಸಿಡಿ ಹೊರತುಪಡಿಸಿ ನಿಮಗೆ subsidy S C S T ಅವ್ರಿಗೆ ಸಬ್ಸಿಡಿ ಹೊರತುಪಡಿಸಿದ್ರೆ ಒಂಬತ್ತು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ನೀವು ಕಟ್ಟಬೇಕಾಗುತ್ತೆ. ಪ್ಲಸ್ ರಿಜಿಸ್ಟ್ರೇಷನ್ ಖರ್ಚು ಇರುತ್ತೆ ಫ್ರೆಂಡ್. ರಿಜಿಸ್ಟ್ರೇಷನ್ ಖರ್ಚು ಒಂಬತ್ತು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಎಸ್ ಸಿ ಎಸ್ ಟಿ ಅವ್ರಿಗೆ ಇಲ್ಲಿ ಬೀಳುತ್ತೆ ಫ್ರೆಂಡ್. ಈಗ ಒಂದು ಬಿ ಎಚ್ ಎ ಫ್ಲ್ಯಾಟು ಏನು ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ one B H A flat Rajiv Gandhi ವಸತಿ ನಿಗಮಕ್ಕೆ ಅರ್ಜಿ ಹಾಕ್ಕೊಂಡು ನೀವೇನಾದ್ರು ತಗೊಬೇಕು ಅಂದರೆ ನಿಮಗೆ ಅಷ್ಟು ಟೋಟಲ್ ಅಮೌಂಟ್ ಆಗುತ್ತೆ. ಎಸ್ ಸಿ ಎಸ್ ಟಿ ಅವ್ರಿಗೆ ಒಂಬತ್ತು ಲಕ್ಷದ ಎಪ್ಪತ್ತು ಸಾವಿರ, ಜನರಲ್ ಕ್ಯಾಟಗರಿಯವರಿಗೆ ಹತ್ತುವರೆ ಲಕ್ಷ ರೂಪಾಯಿ ಟೋಟಲ್ ಒಂದು ಬಿ ಎಚ್ ಎ ಫ್ಲ್ಯಾಟ್ಗೆ ರೇಟ್ ಆಗುತ್ತೆ. ಇಲ್ಲಿ ಸ್ಕ್ರೀನಲ್ಲಿ ತೋರಿಸ್ತಾ ಇದ್ದೀನಿ ಆ ಫ್ಲ್ಯಾಟ್ಗೆ. ಮತ್ತು ಪ್ಲಸ್ ನಿಮಗೆ ಜಿ ಎಸ್ ಟಿ ಆ್ಯಡ್ ಮಾಡ್ತಾರೆ. ಇದು G S T meter charges ಎಲ್ಲ ಆ್ಯಡ್ ಆಗುತ್ತೆ ಅಂತಲೇ ನಿಮಗೆ ತಿಳಿಸ್ತೀನಿ. ಸದ್ಯಕ್ಕೆ ಈಗ one B H A flat ಬಗ್ಗೆ ನಿಮಗೆ ಮಾಹಿತಿ ಕೊಟ್ಟಿದ್ದೀನಿ. ಒಂದು ಲಕ್ಷ ಮುಖ್ಯಮಂತ್ರಿ ವಸತಿ ಯೋಜನೆ ನಮ್ಮ ಬೆಂಗಳೂರಿನಲ್ಲಿ ಸುತ್ತಮುತ್ತ ಇದ್ದಾವೆ. ಏನೋ ಈ ಒಂದೇ ಕಡೆ ಅಂತಲ್ಲ, ಯಶವಂತಪುರ ಆಗಲಿ, ಯಲಹಂಕ ಕ್ಷೇತ್ರ, ಎಲೆಕ್ಟ್ರಾನಿಕ್ ಸಿಟಿ, ದಕ್ಷಿಣ ವಲಯ, ಮಹದೇವಪುರ ಸಹ ಎಲ್ಲ ಕಡೆ ಬೆಂಗಳೂರು ಸುತ್ತಮುತ್ತಲೂ ಇದು ಸುಮಾರು ನಲ್ವತ್ತೆರಡು ಸಾವಿರ ಚಿಲ್ಲರೆ ಫ್ಲ್ಯಾಟ್ಗಳು ನಿರ್ಮಾಣ ಆಗ್ತಾ ಇದ್ದಾವೆ one B H A flat. ಇನ್ನು ಸಾಕಷ್ಟು ಜನ ತಾಳ ಅಂತಾರೆ, ನೀವು ತಗೊಬೋದು ನಮ್ಮ ಬೆಂಗಳೂರಿನಲ್ಲಿ. ಈಗ ಆಲ್ಮೋಸ್ಟ್ ಎಲ್ಲ ಬುಕ್ ಆಗಿದ್ದಾವೆ. ಇನ್ನು ಸ್ವಲ್ಪ ದಿನವೇ ರಿಜಿಸ್ಟ್ರೇಷನ್ ಕರೀಬೋದು. ಇನ್ನೊಂದು ಸ ಸಾಕಷ್ಟು ಜನ ಇನ್ನೊಂದು ಸ್ವಲ್ಪ ದಿನ ಹಂಚಿಕೆಯೂ ಸಹ ಮಾಡ್ತಾರೆ. ಕೆಲವು ಕಡೆ ಎಲ್ಲ ಲೋನ್ ಪ್ರೊಸೆಸ್ ನಡೀತಾ ಇದ್ದಾವೆ. ಕೆಲವು ಕಡೆ ವಾಸವಾಗಿದ್ದಾರೆ, ಸಾದೇನಹಳ್ಳಿ ಆಗಿರ್ಬೋದು, ಚಿಕ್ಕಬಳ್ಳಾಪುರ ರಾಂಪುರ ಆಗಿರ್ಬೋದು, ದೇವಗೆರೆ ಆಗಿರ್ಬೋದು. ಕೆಲವು ಕಡೆ ಜನಗಳು ವಾಸವಾಗಿರ್ತಾರೆ, ಆ ಥರ ಪಾಳ್ಯ ಆಗಿರ್ಬೋದು, ಈ ಥರ ವಾಸವಾಗೂ ಸಹ ಇದ್ದಾರೆ. ಸುಮಾರು one B H A flat ನಮ್ಮ ಬೆಂಗಳೂರಿನಲ್ಲಿ ಸಾಕಷ್ಟು ಕಡೆ ಇದ್ದಾವೆ. ಒನ್ ಬಿ ಎಚ್ ಎ ಇದು ಹದಿನಾಲ್ಕು ಫ್ಲೋರ್ಗಳಲ್ಲಿದ್ದಾವೆ, ಜಿ ಪ್ಲಸ್ ತ್ರೀ ಹಂತದಲ್ಲಿದ್ದಾವೆ ಮತ್ತು ಎಂಟು ಫ್ಲೋರ್ಗಳಲ್ಲಿದ್ದಾವೆ. ಇಲ್ಲಿ ಮೂರು ಸ್ಟೆಪ್ಪಲ್ಲಿ ಇಲ್ಲಿ ಫ್ಲ್ಯಾಟ್ಗಳು ನಿರ್ಮಾಣ ಆಗ್ತಾ ಇದ್ದಾವೆ. ಜಿ ಪ್ಲಸ್ ತ್ರೀ ಮತ್ತು ಹದಿನಾಲ್ಕು ಫ್ಲೋರ್ಗಳು ಮತ್ತು ಎಂಟು ಫ್ಲೋರ್ಗಳಲ್ಲಿ ಇಲ್ಲಿ ನಿರ್ಮಾಣ ಆಗ್ತಾ ಇದ್ದಾವೆ ಆ ಒನ್ ಬಿ ಎಚ್ ಎ ಫ್ಲ್ಯಾಟ್ದು. ಸರ್ಕಾರದಿಂದನೇ ಇಲ್ಲಿ ಮೂಲಭೂತ ಸೌಕರ್ಯಗಳು ಕೊಡುತ್ತೆ. ಅಂದರೆ ಟೂ ಎರಡು ವರ್ಷ ಮೇಂಟೆನೆನ್ಸ್ ಅಂತ ಹೇಳ್ತಾ ಇದ್ದಾರೆ. ಅದು ಅಲ್ಲಿ ಕರೆಂಟ್ ಬಿಲ್ಲು ಹೊರತುಪಡಿಸಿ, ಅಂದರೆ ನೀವೇನು ಕರೆಂಟ್ ನಿಮ್ಮ current bill, outside current bill, ಹೊರಗಡೆ ಹೊರಾಂಗಣ ಏನೇ ಕರೆಂಟ್ ಬಿಲ್ ಇದ್ದರೂ ಹೊರಗಡೆ ಹೊರಾಂಗಣ ಎಲ್ಲ ನೀವೇ ಕಟ್ಕೋಬೇಕು ಅಂತ ಮಸ್ಟು ಸುಮಾರು ಜನ ಇಲ್ಲಿ ಮೇಂಟೆನೆನ್ಸ್ ಮಾಡೋ ಅಂಥವ್ರು ಕಟ್ತಾ ಇದ್ದಾರೆ. ಇಷ್ಟು ನಿಮಗೆ ತಿಳಿಸ್ತಾ ಇದ್ದೀನಿ ನೋಡಿ. One B H A flat ನೀವು ಕೇಳಿರೋಂಥ ಪ್ರಶ್ನೆಗೆ ಒಂದು ಸ್ವಲ್ಪ ಆದಷ್ಟು ನಾನು ಉತ್ತರ ಕೊಟ್ಟಿರ್ತೀನಿ. ಬ್ಯಾಂಕ್ ಲೋನು ನಿಮಗೆ ಇದ್ದೇ ಇರುತ್ತೆ, ಬ್ಯಾಂಕ್ ಲೋನು ಪ್ರೊಸೆಸ್ ಇರುತ್ತೆ. ಮತ್ತು ಮೂರು ಸಾವಿರ ಸಹಾಯಧನ ಬಡ್ಡಿ, ಮೂರು ಸಾವಿರ ರೂಪಾಯಿವರೆಗೂ ನಾವು ಸಹಾಯಧನ ಬಡ್ಡಿ ಮಾಡ್ತೀವಿ ಅಂತ ಹೇಳ್ತಾರೆ. ಇನ್ನೂ ಸರ್ಕಾರದಿಂದ ಅನುಮೋದನೆ ಸಿಕ್ಕಿದೆ, ಕಾರ್ಯರೂಪಕ್ಕೆ ಇನ್ನೂ ಬಂದಿಲ್ಲ.
ಕಾದು ನೋಡಬೇಕು, ಇದು ಕಾರ್ಯರೂಪಕ್ಕೆ ಯಾವತ್ತು ತರ್ತಾರೆ ಅಂತ. ಸದ್ಯದಲ್ಲೇ ತಾಂಬತ್ತೀವಿ ಅಂತ ತಿಳಿಸ್ತಾರೆ. ಏನು ನೋಡಬೇಕು ಅಂದರೆ ನೀವು ಕಟ್ಟುವಂತಹ ಇ ಎಮ್ ಐಲಿ ಮೂರು ಸಾವಿರ ರೂಪಾಯಿ ಹಣ ಅಂತಲೇ ಹೇಳ್ಬೋದು. ಮತ್ತು ನಿಮಗೆ ಏನು ಒನ್ ಬಿ ಎಚ್ ಎ ಫ್ಲ್ಯಾಟ್ಗೆ ಮೂಲಭೂತ ಸೌಕರ್ಯಗಳೊಂದಿಗೆ ನಿಮಗೆ ಅವೈಲೇಬಲ್ ಇರುತ್ತೆ. ನಿಮ್ಗೆ ಅಷ್ಟೇ ಕೇಳ್ತೀನಿ ನೋಡು, ಅರ್ಜಿ ಸಲ್ಲಿಸೋರು ಏನಾರು ನೀವು ರಾಜೀವ್ ಗಾಂಧಿ ವಸತಿ ನಿಗಮ ವೆಬ್ಸೈಟಿಗೆ ನೀವು ಅರ್ಜಿ ಸಲ್ಲಿಸ್ಕೋಬೋದು. ನಾನು ಇಲ್ಲಿ ಸ್ಕ್ರೀನಲ್ಲಿ ತೋರಿಸ್ತಾ ಇದ್ದೀನಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇರುತ್ತೆ, ಕ್ಲಿಕ್ ಮಾಡ್ಕೊಂಡು ನೇರವಾಗಿ ನಿಮ್ಗೆ ಕರ್ಕೊಂಡೋದ್ರೆ ಒನ್ ಬಿ ಎಚ್ ಎ ಫ್ಲ್ಯಾಟ್ಗೆ ನೀವು ಅರ್ಜಿ ಸಲ್ಲಿಸ್ಕೋಬೋದು. ಅದೇ ಟೂ ಬಿ ಎಚ್ ಎಗೆ ಇನ್ನೂ ಆಪ್ಸ್ ಆಪ್ಷನ್ ಮುಖಾಂತರ ಇರುತ್ತೆ, ಇನ್ನೂ ಆಪ್ಷನ್ನಲ್ಲಿ ಬಿಟ್ಟಿಲ್ಲ two B H A flat ಬಗ್ಗೆ. ಖಂಡಿತವಾಗಿ ಟೂ ಬಿ ಎಚ್ ಎ ಬಗ್ಗೆನೂ ನಿಮಗೆ ಆಪ್ಷನ್ನು ಯಾವಾಗ ಓಪನ್ ಮಾಡ್ತಾರೆ ಅದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ ಅಂತ ಹೇಳ್ತೀನಿ. One B H A flat ಬಗ್ಗೆ ನೀವು ಅರ್ಜಿ ಸಲ್ಲಿಸ್ಕೋಬೋದು, ಏನು ತೊಂದರೆ ಇಲ್ಲ. ಸೊ ಕೆಲವು ಕಡೆ ಎಲ್ಲೆಲ್ಲ ಖಾಲಿ ಇದಾವೆ ಅಲ್ಲಿ ನೀವು ತಗೊಬೋದು. ಬಟ್ ಇಂಥ ಜಾಗನೇ ಅಂತ ಇಲ್ಲಿ ನಿಖರವಾಗಿ ಹೇಳೋಕ್ಕಲ್ಲ, ಯಾಕೆಂದರೆ ತ್ರೀ ವರ್ಷದಿಂದನೂ ಇಲ್ಲಿ ಫ್ಲ್ಯಾಟ್ಗಳು ಬುಕ್ ಮಾಡ್ಕೊಂಡಿರ್ತಾರೆ. ಖಾಲಿ ಯಾವ ಜಾಗದಲ್ಲಿ ಇದ್ದಾವೋ ನೀವು ಬೆಂಗಳೂರಲ್ಲಿ ನೋಡ್ಕೊಂಡು ನೀವು ತಗೊಬೋದು. ಅಥವಾ ನಿಮ್ಮ ಕ್ಷೇತ್ರದ ಎಮ್ ಎಲ್ ಎ ಇಲ್ಲಿ ಎರಡು ಕೋಟ ಅಂತ ಇರುತ್ತೆ, ಒಂದು ನೇರವಾಗಿ ಅರ್ಜಿ ಹಾಕ್ಕೊಂಡು ಫ್ಲ್ಯಾಟ್ಗಳು ಬುಕ್ ಮಾಡ್ಕೋಬೋದು. ಅಥವಾ ನಿಮ್ಮ ಎಮ್ ಎಲ್ ಎ ಆಫೀಸ್ ಇರುತ್ತಲ್ಲ, ಎಮ್ ಎಲ್ ಎ ಆಫೀಸ್ ಹತ್ರ ಹೋಗಿ ಅಲ್ಲೂ ಸಹ ನೀವು ವಿಚಾರಿಸ್ಕೊಂಡು ಫ್ಲ್ಯಾಟ್ಗಳು ತಗೊಬೋದು. ಅಂದರೆ ಒಂದು ಲಕ್ಷ ಮುಖ್ಯಮಂತ್ರಿ ವಸತಿ ಯೋಜನೆ ಅಡಿಯಲ್ಲಿ one B H A flat ಲಭ್ಯ ಇದೆಯಾ ಸಹ ಅಂತ ಕೇಳ್ಕೊಂಡು ನಿಮ್ಮ ಎಮ್ ಎಲ್ ಎ ಹತ್ತಿರ ಕೇಳ್ಕೊಂಡು ನೀವು ತಗೊಬೋದು. ಅಲ್ಲೂ ಸಹ ಏನಾರ ಅವರು ಇದ್ದರೆ ಅರ್ಜಿ ಹಾಕಿ ಅಮೌಂಟ್ ಕಟ್ಟಾದಮೇಲೆ ನಿಮಗೆ ಫ್ಲ್ಯಾಟ್ಗಳು ಎಷ್ಟು ಯಾವುದು ಅಂತ ಅವರೇ ಒಂದು ಚೀಟಿಯಲ್ಲಿ ಬರ್ಕೊಡ್ಬೋದು. ಫ್ರೆಂಡ್, ಇಷ್ಟು ನಿಮಗೆ ತಿಳಿಸ್ಕೊಡ್ತೀನಿ, ಇದು ಕ್ಲಿಯರಾಗಿ ನೀವು ತಿಳಿಸ್ಕೊಡ್ತೀನಿ. ಒಂದು B H A flat rate ಮತ್ತು ಯಾವ ಥರ ನೀವು ತಾಳೋದು ಮತ್ತು ಎಲ್ಲೆಲ್ಲಿ ತಾ ಹೋಗಬೇಕು ಎಲ್ಲ ಪ್ರತಿಯೊಂದು ನಿಮಗೆ ತಿಳಿಸ್ತಿದ್ದೀನಿ. ಇನ್ನೂ ಸಹ ಹೆಚ್ಚಿಗೆ ಮಾಹಿತಿ ಬೇಕು ಅಂದರೆ ನೀವು ಸ್ಕ್ರೀನಲ್ಲಿ ಏನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿದ್ದೀನಿ, ಅಲ್ಲೆಲ್ಲ ಚೆಕ್ ಮಾಡ್ಕೋಬೋದು. ಅಲ್ಲೇ ಫ್ಲ್ಯಾಟ್ ಅರ್ಜಿ ಹಾಕೋದಾಗಿರ್ಬೋದು ಅಥವಾ ಫ್ಲ್ಯಾಟ್ ಬುಕ್ಕಿಂಗ್ ಆಗಿರ್ಬೋದು, ಮತ್ತು ಫ್ಲ್ಯಾಟು ಲಭ್ಯವಿರುವ ಅಂತ ಇರುತ್ತೆ, ಅಲ್ಲೂ ಕ್ಲಿಕ್ ಮಾಡ್ಕೊಳ್ಳಿ. ಪ್ರತಿಯೊಂದು ಅಲ್ಲೇ ನಿಮಗೆ ಓಪನ್ ಮಾಡ್ತಿದ್ದಂಗೆ ನಿಮ್ಗೆ ಗೊತ್ತಾಗುತ್ತೆ ಯಾವ ರೀತಿ ಇರುತ್ತೆ ಅನ್ನೋದು. ಫ್ರೆಂಡ್, ಈಗ ನಿಮಗೆ ಡೀಟೇಲ್ಸು ಕೊಟ್ಟಿದ್ದೀನಿ. One B H A flat ಬಗ್ಗೆ ರೇಟು, ಆ ರೇಟ್ ಬಗ್ಗೆ ಆಗಿರ್ಬೋದು, ಬ್ಯಾಂಕ್ ಲೋನು ಎಷ್ಟು ಪ್ರೊಸೆಸ್ಸಲ್ಲಿ ಇರುತ್ತೆ ಅಂತ ನಿಮಗೆ ಕೊಟ್ಟಿದ್ದೀನಿ. ಇನ್ನೂ ಸಾಕಷ್ಟು ವಿಷಯಗಳು ಇರ್ತವೆ, ಒಂದೇ ವಿಡಿಯೋದಲ್ಲಿ ನಾವು ಹೇಳೋಕ್ಕಲ್ಲ. ಈಗ ಸಿಂಪಲ್ ಸಿಂಪಲ್ ನಿಮಗೆ ತಿಳಿಸಿದ್ದೀನಿ. ಫ್ರೆಂಡ್, ಇಲ್ಲಿ ಬೆಂಗಳೂರು ನಿವಾಸಿಗಳಿಗೆ ಮಾತ್ರ ಇದು ಅನ್ವಯಿಸುತ್ತೆ, ಬೇರೆ ಯಾರಿಗಿಲ್ಲ. ಮತ್ತು ಬಿ ಪಿ ಎಲ್ ಕಾರ್ಡ್ ಓಲ್ಡಲ್ಲಿ ಇರ್ಬೋದು, ಎ ಪಿ ಎಲ್ ಕಾರ್ಡ್ ಇದನ್ನು ನೀವು ಅಪ್ಲೈ ಮಾಡ್ಬೋದು, ಬಟ್ ಅವೆಲ್ಲ ಗ್ಯಾರಂಟಿ ಕೊಡೋಕ್ಕಾಗಲ್ಲ. First preference B P L ಕಾರ್ಡೇ ಅಂತ ಹೇಳಿದರೆ, ಎ ಪಿ ಎಲ್ ಆರು ನೀವು ಅಪ್ಲೈ ಮಾಡ್ಬೋದು. ಯಾಕೆಂದರೆ ಈಗ ಇತ್ತೀಚೆಗೆ ಇನ್ಕಮ್ಮು ತ್ರೀ ಲ್ಯಾಕ್ಸ್ ಮಾಡಿದ್ದಾರೆ, ತ್ರೀ ಲ್ಯಾಕ್ಸ್ವರೆಗೂ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್, ಒಂದು ಲಕ್ಷ ಮುಖ್ಯಮಂತ್ರಿ ವಸತಿ ಯೋಜನೆಗೆ ಏನೇ ಅಪ್ಡೇಟ್ ಇದ್ದರೂ ಕಮೆಂಟ್ ಹಾಕಿ, ಆದಷ್ಟು ನಾವು ನಿಮಗೆ ಉತ್ತರ ಕೊಡ್ತೀನಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಫ್ರೆಂಡ್, ನಮಸ್ಕಾರ.